ತೀರುತ್ವಹ ಮಲಗಿದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿ ತಂದು. ತೀರುತ್ವಹ ಮಲಗಿದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿ ತಂದು. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ತೀರುತ್ವಹ ಮಲಗಿದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿ ತಂದು. ಆಮೀನಾ ಅಬ್ದುಲ್ಲಾರ ಕರುಳ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನೆಬಿ. ಆಮೀನಾ ಅಬ್ದುಲ್ಲಾರ ಕರುಳ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನೆಬಿ. ಮಕ್ಕದಲ್ಲಿ ಅನಚಾರ ತಲೆ ತೂಗಿತು, ತಿರುನೆಬಿಯರ ಸ್ಪರ್ಶನೆಗೆ ಮಾಯವಾಯಿತು. ಮಕ್ಕದಲ್ಲಿ ಅನಚಾರ ತಲೆ ತೂಗಿತು, ತಿರುನೆಬಿಯರ ಸ್ಪರ್ಶನೆಗೆ ಮಾಯವಾಯಿತು. ತಿರುತ್ವಹ ಮಲಗಿದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿ ತಂದು. ಶ್ರೇಷ್ಠ ನೆಬಿಯವರ ಮಧು ಆಡುತ್ತಲಿ ಮಧುರ ಗೀತೆಯನ್ನು ಹಾಡಿ ಹೊಲ ಒಗ್ಗಲುತ್ತಲಿ. ಓಲ.
ಅನುರಾಗಿ ಎದೆಯಲ್ಲಿ ಅನುರಾಗದ ಗಾಳಿ ಮರುಳಾಗಿ ಮನದಲ್ಲಿ ಕನವರಿಸುವ ದಾರಿ, ಇಷ್ಕಿನ ಬೀಡು ಆ ತ್ವೈಬನಾಡು, ಮಧುಹಣ್ಣು ಬರೆದು ನೀ ಧನ್ಯವಾಗು. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿಸನಿಹ ಇನ್ನೆಲ್ಲವೂ ಆತವಕ. ಪ್ರತಿಕ್ಷಣವೂ ಕಲೆದಿರುವೆ ಕಾಯುತ ಪ್ರೇಮ ಬಯಕೆಯಲಿ, ದೇವಹನೇ ನೀಡಿರುವೆ ಮೋಸವ ಇಲ್ಲದ ಪ್ರೀತಿಯಲಿ. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿಸನಿಹ ಇನ್ನೆಲ್ಲವೂ ಆತವಕ. ಬಾರದೆ ಓದೆನು ನಾನು, ಭಾವನೆ ಕೇಳದೇನು, ಕಾದು ನಿಂತೆ ಬಯಸಿ ಬಂದೆ ಕೇಳಲೇ ಪ್ರೇಮವ ಇನ್ನು ದಾ.
ದೀನದ ಕೋಗಿಲೆ ಆಡುವ ನೀನೀಗಲೇ, ಓ ಮದೀನದ ಕೋಗಿಲೆ ಆಡುವ ನೀನೀಗಲೇ, ವಸಂತ ಮಾಸೆ ಋತುವಿನಲ್ಲಿ ಮಾಮರ ಚಿಗುರು ಸಮಯದಲ್ಲಿ ಎನ್ನ ಆಗು ಇಲ್ಲಿ.
ಆ ಪಾಠ ಉಂಟ್ಲ ಓದೋದು ಪಾಠ ಶ್ಯೆ.
ನಿಕ್ ನಿಕ್ ಅನುರಾಗ ಇದು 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 ಚೊಲ್ಲು ಲೈಕ್.
ಇದು ಮ್ಯೂಸಿಕ್. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಲಿಗೆ ಒಂದೇ ಮನೆ, ಬಾಲೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಗೊಣೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಜಗದೊಳಗೆ ಮೊದಲು ಜನಿಸಿದಲು, ಹುಡುಕಿದರೆ ಮೂಲ ಸಿಗದಯ್ಯ.
ದಡವಿರದ ಕರುಣೆ ಕಡಲಿವಲು, ಗುಡಿರದ ದೇವಿ ಇವಲಯ್ಯ. ಮನಸ್ಸು ಮಗುತರ ಪ್ರೀತಿಯಲಿ, ಹರಸೋ ಹಸು ತರ ತ್ಯಾಗದಲ್ಲಿ, ಜಗ ಕೂಗೋ ಜನನಿ ಜೀವದ ಜೀವ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ, ಬದುಕುವುದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ. ಗಂಗೆ ತುಂಗೆಗಿಂತ ಪಾವನಲು, ಬೀಸೋ ಗಾಳಿಗಿಂತ ತಂಪಿವಳು, ಜಗ ಕೂಗೋ ಜನನಿ ಜೀವದ ಜೀವ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಲಿಗೆ ಒಂದೇ ಮನೆ, ಬಾಲೆಗೆ ಒಂದೇ ಗುಣೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಗೊನೆ, ರಾಗಿಗೆ ಒಂದೇ ತೇನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ.
ಇದಕ್ಕಿಲ್ಲಿ ಬಾಂಬುಟ್ ಬಟ್ಟಿಲ್ಲಿ ನಡಿ ನಾ ಬಾಂಬುಟ್ ಬಟ್ಟಿ ಗೊತ್ತಿಲ್ಲ ನಾ ಬಾಂಬುಟಕ್ಕೆ ಅಚ್ಚ ತಿಂತಾರೆ ಬಾಂಬು.
ಸಬ್ಸ್ಕ್ರೈಬ್ ಮಾಡಿ, ಲೈವಿಗೆ ಲೈಕ್ ಮಾಡಿ. ಯಾರೆಲ್ಲ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ, ಈ ಪಾಠ ಈ ಪಾಠ ಉಂಟು.
ಒಮ್ಮೆ ನೋಡಬಾರದೆ, ಈ ನೋವ ಕೇಳಬಾರದೆ, ಯಾವ ತಪ್ಪು ಮಾಡದೆ ಪ್ರೀತಿನ ಗೆಲ್ಲೋರಿಲ್ಲವೇ? ಮಾತೇ ಇಲ್ಲದ ಗಾಯವನು ಮಾಡೇ ಇಲ್ಲ ನಾ ನಿನಗಿನ್ನು. ಹೇಗೋ ಆಗಿರೋ ತಪ್ಪನ್ನು ತಿದ್ದಿ ಬಂದಿರುವೆ ನಾನಿನ್ನು. ಒಮ್ಮೆ ನೋಡಬಾರದೆ, ಈ ನೋವ ಕೇಳಬಾರದೆ, ಯಾವ ತಪ್ಪು ಮಾಡದೆ ಪ್ರೀತಿನ ಗೆಲ್ಲೋರಿಲ್ಲವೇ?
ಲೂಸು ಬಿಡು, ಲೂಸು ಬಿಡು, ಗಟ್ಟಿ ಬೋಂಡು ಲೂಸು ಬಿಟ್ಟು ನಂಗೆ ಬಲ್ಲ ಲೂಸು ಬಿಟ್ಟು ಕೈ ಗಟ್ಟಿ ಉಂಟು ಗಟ್ಟಿ ಲೂಸು ಬಿಡು ಬಸ್ಸಿನ ತಗೊಳಕ. ಲೂಸು ಬುದ್ಧಿ.
ನನಗಿದೆ ಪಶ್ಚಾತ್ತಾಪ, ಬಿಟ್ಟು ಬಿಡು ನಿನ್ನ ಕೋಪ. ಮನುಜನಿಗೆ ತಪ್ಪು ಸಹಜವೇ. ಓ, ಶಿಕ್ಷೆಯ ನೀಡೋ ಮುನ್ನ ಯೋಚಿಸು ನೀನು ನನ್ನ. ನನ್ನದು ಸಣ್ಣ ಮನಸ್ಸಿದೆ. ಓ ದೇವತೆ, ಕ್ಷಮಿಸುವೆಯ? ನನ್ನ ತಪ್ಪಿಗೆ ಕ್ಷಮೆ ಇದೆಯಾ ಈ ಮೂವಿಗೆ?
ನಿನ್ನ ಮದುವೆಯಲ್ಲಿ ನನ್ನ ಆ ಬರ್ಬೇಕು. ನಿನ್ನ ಮದುವೆಯಲ್ಲಿ ನನ್ನ ನೀರಲ್ಲಿ ಸಣ್ಣ.
ವರ್ತೈಸಿ ತಿದ್ದಿ ನಡೆಯುವನು ಗೆಲ್ಲುವನು. ಇಂದಾದರೂ ಈ ಪಾಪಿಯನ್ನು ಮನ್ಸಿ ನೋಡು. ಹೇಗಾದರೂ ಈ ಕ್ಷಮೆಯನ್ನು ಸ್ವೀಕಾರ ಮಾಡು. ಒಮ್ಮೆ ನೋಡಬಾರದೆ, ಈ ನೋವ ಕೇಳಬಾರದೆ.
ಲೂಸು ಬುಡ್ಡೆ ಹಬ್ಬ ಇನ್ನು ಅವನಿಗೆ ಟೈಟ್ ಹಾಕಿದೆ ಲೂಸು ಬುಡ್ಡೆ.
ಗೆದ್ದರು ಸತ್ತ ಹಾಗೆ, ಗೆದ್ದರು ಸೋತ ಹಾಗೆ, ಜೀವನವೇ ಕಣ್ಣೀರಾಗಿದೆ. ಓ, ಯುದ್ಧವನೆ ಗೆಲ್ಲಬಲ್ಲೆ, ಕಷ್ಟದಲ್ಲೂ ಸಾಗಬಲ್ಲೆ, ನಿನ್ನ ಕೈ ಜೊತೆಯಾಗಿದ್ದರೆ. ಓ, ಎಂದಾದರೂ ಮಾತಾಡು, ಎಲ್ಲ ನೋವುಗಳ ಮರೆತು ಬಿಡು, ಈ ನೋವಿಗೆ ಸೆರೆವಾಸಕ್ಕೆ. ಬೇರೆ ಪಾಠ ಬೈ.
ಬೇರೆ ಬೇರೆ ಬೇಕು. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲ ಪಾಠ ಮಾಡಿದ್ದು ಬೈಕಿ ಕನ್ನಡ ಸಾಂಗ್ ಇದು ಬೈಕಿಂದ ಕಾಟೋಣ, ಬೈಕಿಂದ ಕಾಟೋಣ.
ಚಂದದ ಕವಿತೆ ಅದನ್ನು.
ಬೈಕಿಂದ
ಯಾ ಊರ ಕಣ್ಣು, ಯಾರ ಕಣ್ಣೋ, ಮಾರಿ ಕಣ್ಣೋ, ಹೋರಿ ಕಣ್ಣು, ಯಾವ ಮಸನೆ ಕಣ್ಣೋ, ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಊರ ಕಣ್ಣು, ಯಾರ ಕಣ್ಣು, ಮಾರಿ ಕಣ್ಣು, ಹೋರಿ ಕಣ್ಣು, ಯಾವ ಮಸನೆ ಕಣ್ಣು, ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಬದುಕು ಒಂದು.